ಕೆಲವೊಂದು ಜನ ಈಗ ಸಿ ಎಂ ಆಗಾಕ ಒಂದ್ ಸಾವಿರ ಕೋಟಿ ಹಿಡ್ಕೊಂಡು ರೆಡಿ ಆಗಿದ್ದಾರೆ ವಿರೋಧ ಪಕ್ಷದವ್ರನ್ನೆಲ್ಲ. ಇವರು ಕೆಲವೊಂದು ಜನ ಒಂದ್ ಸಾವಿರ ಕೋಟಿ ರೂಪಾಯಿ ರೆಡಿ ಮಾಡ್ಕೊಂಡು ಸಿ ಎಂ ಆಗಕ್ಕೆ ರೆಡಿ ಆಗಿದ್ದಾರೆ ಅಂತ ಏನ್ ಸರ್?
ನೋಡ್ರಿ, ಯಾರ್ಯಾರು ಎಷ್ಟು ಮಂದಿ ಮುಖ್ಯಮಂತ್ರಿ ಅಭ್ಯರ್ಥಿ ಇದ್ದಾರೆ ಕರ್ನಾಟಕದಾಗ? ಹಾಂ, ಅವರೆಲ್ಲರೂ ನಾನು ನಾನು ಮುಖ್ಯಮಂತ್ರಿ ಆಗ್ಬೇಕು, ನೀನು ಮುಖ್ಯಮಂತ್ರಿ, ಎಲ್ಲರೂ ಯಾರ್ಯಾರು ಎಲ್ಲ ಆರ್ಥಿಕವಾಗಿ ಗಟ್ಟಿದ್ದವರೇ ಅದಾರ.
ಹಾಂ ಹಾಂ
ನಾ ಎಮ್ ಎಲ್ ಎ ಖರೀದಿ ಮಾಡ್ತೀನಿ, ನಾ ಎಮ್ ಎಲ್ ಎ ಖರೀದಿ ಮಾಡ್ತೀನಿ ಅಂತೇಳಿ. ಆದ್ರೆ ಪಾಪ ಸಿದ್ದರಾಮಯ್ಯವ್ರಿಗೆ ಯಾರೂ ಬೆನ್ನ ಹತ್ತಲ್ಲ. ಅವ್ರು ಹಿಂದಿದ್ದವರು ಅವರು ಅವರು ಸಿ ಎಮ್ ಅಂತಾರೆ. ಮುಂದೆ ಇಲ್ಲಿ ನಡೆದಿದ್ದೇ ಅದೇ ವ್ಯವಹಾರ, ಕುದುರೆ ವ್ಯಾಪಾರನೇ ಏನು ಪ್ರಾರಂಭ ಆಗೈತೆ ಕಾಂಗ್ರೆಸ್ನಲ್ಲಿ.
ಹಾಂ ಹಾಂ ಇಲ್ಲಿ ಬಿಜೆಪಿಗೆ ಶುರುವಾಗ್ಯಾರ ಸರ್ ಯಾರೋ ಒಂದ್ ಸಾವಿರ ಕೋಟಿ ರೂಪಾಯಿ ಇಟ್ಕೊಂಡು?
ಇಲ್ಲ, ಬಿ ಜೆ ಪಿ ಒಳಗೇನವ್ರು ಯಾಕೆ ಅವ್ರು ಮೆಜಾರಿಟಿ ಇಲ್ಲ ಮತ್ತು ನಾವು ಒಪ್ಪುವುದಿಲ್ಲ.
ಹಾಂ ಹಾಂ ಹಾಂ
ಈ ಕುದುರೆ ವ್ಯಾಪಾರ ಬೇಡ. ಈ ಸಲ ಪೂರ್ಣ ಪ್ರಮಾಣದ ನಮ್ಮದೇ ಸರ್ಕಾರ ಬರ್ತದೆ.
ಹಾಂ ಹಾಂ ಹಾಂ.
ಈಗ ಏನೇ ತಪ್ಪು ಮಾಡ್ಯಾರ ಅವರು, ಗ್ಯಾರಂಟಿಗಳು ಕೊಟ್ಟು ಕರ್ನಾಟಕ ದಿವಾಳಿ ಮಾಡಿದ್ದಾರೆ, ಬೊಕ್ಕಸದಲ್ಲಿ ಹಣ ಇಲ್ಲ, ಫೇಕಾಗಿ ನಮ್ಗೆ ಇದೇನು ಫ್ರೀ ಬಸ್ ಪಾಸ್ ಮಾಡಿದ್ರಿಂದ ಲಾಭ ಆಗೈತೆ ಅಂತ ಹೇಳ್ಕೊಂಡಾರ ರಾಮಲಿಂಗಾರೆಡ್ಡಿ ಅವರು. ಆದ್ರೆ ಅದರದ್ದೇ ಬೆಂಗಳೂರದ ಎಮ್ ಡಿ ಅವ್ರು ಹೇಳ್ತಾರೆ, ಈ ಫ್ರೀ ಇದ್ರದಿಂದ ಜನ ಏನೋ ಹೆಚ್ಚು ಇದು ಆಗ್ತಾಯಿದೆ, ಆದರೆ ಭಾಳ ಹೆವಿ ಲಾಸ್ ಆಗ್ತಾಯಿದೆ ಅಂತೇಳಿ ಅವರೇ ರಿಪೋರ್ಟ್ ಹಾಕ್ಯಾರ. ಈ ರೀತಿ ದ್ವಂದ್ವ ನಿಲುವಿನಿಂದ ಏನಾಗೈತೆ ಅಂದರೆ, ಇಂಥ ವ್ಯವಸ್ಥೆ ಒಳಗೆ ನಾವು ಆಗಲೇ ನಮ್ಮ ಪಕ್ಷದ ಹೈಕಮಾಂಡು ಯಾವುದೇ ಪರಿಸ್ಥಿತಿಯಲ್ಲಿ ಆಪ್ರೇಷನ್ ಮಾಡೋದಾಗಲಿ, ಅವ್ರು ಖರೀದಿ ಮಾಡಿ ಯಾರೋ ಮಾಡ್ಬೇಕ ಅಂತಿರ್ಬೋದು, ಅವ್ರ ಬಳಿ ದುಡ್ಡು ಇರ್ಬೋದು, ಭಾಳಷ್ಟು ಭ್ರಷ್ಟಾಚಾರ ಮಾಡಿದ ಹಣ ಇರ್ಬೋದು. ಯಾಕಂದ್ರೆ ನೋಟಿಂಗ್ ಮ ಕೌಂಟಿಂಗ್ ಮಷೀನೇ ಸಿಕ್ಕಿದ್ದು ಹಿಂದೆ ಎಲ್ಲ ನೀವು ತಮಗೆಲ್ಲ ನೆನಪು ಮಾಡ್ಕೊರಿ. ಅದಕ್ಕೆ ನಮ್ಮ ಹೈಕಮಾಂಡ್ ಒಪ್ಪೋದಿಲ್ಲ. ನಾವು ನೇರವಾಗಿ ಈ ಸರ್ಕಾರ ವಿಸರ್ಜನೆ ಆಗಲಿ, ರಾಜ್ಯದಲ್ಲಿ ಚುನಾವಣೆ ಆಗಲಿ, ಬಿ ಜೆ ಪಿ ಪೂರ್ಣ ಬಹುಮತ ಬರ್ತದೆ. ಮತ್ತಿದು ಎಲ್ಲ ಇಷ್ಟೆಲ್ಲ ಗೊಂದಲಮಯದ ಬರ್ದ ವ್ಯವಸ್ಥೆಯೊಳಗೆ ಬಿ ಜೆ ಪಿ ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾಡಲಿಕ್ಕೆ ಒಪ್ಪಿಗೆ ಇಲ್ಲ.